ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್. ಆಧಾರಕ್ಕಾಗಿ ದೂರದ ಊರಿನಿಂದ ಹಗಲು ರಾತ್ರಿ ಎನ್ನದೇ ಪಟ್ಟಣದ ಆಧಾರ ಸೇವಾ ಕೇಂದ್ರಕ್ಕೆ ಬರುತ್ತಿದ್ದೇವೆ. ಆದರೆ ಆಧಾರ ಸೇವಾ ಕೇಂದ್ರ ಮುಚ್ಚಿದ ಬಾಗಿಲು ಮುಚ್ಚಿದ ಹಾಗೇ ಇರುತ್ತದೆ ಎಂದು ಆರೋಪ ಮಾಡಿದರು. vijayapura ಜಿಲ್ಲೆಯ ಕೊಲ್ಹಾರ ಪಟ್ಟಣದಲ್ಲಿ ಇರುವಂತಹ ಆಧಾರ ಸೇವಾ ಕೇಂದ್ರ ಮುಚ್ಚಿದ ಬಾಗಿಲು ಸದಾ ಮುಚ್ಚಿದ ಹಾಗೇ ಇರುತ್ತದೆ. ಸಿಬ್ಬಂದಿಗೆ ಸಂಪರ್ಕ ಮಾಡಬೇಕಾದ್ರೆ ದೂರವಾಣಿ ನಂಬರ್ ಸಹ ಇಲ್ಲ. ನಾವು ಆಧಾರ್ ಕಾರ್ಡ್ಗಾಗಿ ಮಕ್ಕಳನ್ನ ಶಾಲೆಯನ್ನ ಬಿಡಿಸಿ ಪ್ರತಿದಿನ ದೂರದ ಊರಿನಿಂದ ಪಟ್ಟಣದ ಆಧಾರ್ ಸೇವಾ ಕೇಂದ್ರದ ಮುಂದೆ ಬೆಳಗ್ಗೆಯಿಂದ ಸಂಜೆಯವರೆಗೆ ಕಾದು ಕುಳಿತರೂ ಸೇವಾ ಕೇಂದ್ರದ ಬಾಗಿಲು ತೆಗೆಯುವುದಿಲ್ಲ. ಸಂಬಂಧಿಕರ ಮನೆಯಲ್ಲಿ ವಾಸ್ತವ್ಯ ಮಾಡುವಂತಾಗಿದೆ. ದಿನಪೂರ್ತಿ ಮಕ್ಕಳ ಜೊತೆಗೆ ಜನಸಾಮಾನ್ಯರು ಹೈರಾಣು ಆಗುತ್ತಿರುವಂತಹ ನಮ್ಮ ಸಮಸ್ಯೆಯನ್ನ ಯಾರೂ ಕೇಳುತ್ತಿಲ್ಲ. ಮಕ್ಕಳ ಶಿಕ್ಷಣಕ್ಕೆ ಹಾಗೂ ಸರ್ಕಾರದ ಸೌಲಭ್ಯ ಪಡೆಯಲು ಆಧಾರ್ ಬೇಕು ಎಂದು ಹೇಳುತ್ತಾರೆ. ಆದರೆ ಇಲ್ಲಿ ಆಧಾರಕ್ಕೆ ಬಂದರೆ ಈ ಸಮಸ್ಯೆ ಇದೆ ಎಂದು ಜನರು ಆರೋಪಿಸಿದರು. ಮಾನ್ಯ ಕೊಲ್ಹಾರ ತಹಶೀಲ್ದಾರ್ ಅವರು ಸಂಬಂಧಿಸಿದ ಆಧಾರ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ ಸಮಸ್ಯೆಗಳನ್ನು ಪರಿಹರಿಸಿ ವಿದ್ಯಾರ್ಥಿಗಳ, ಜನಸಾಮಾನ್ಯರ ಸರಿಯಾದ ಸಮಯಕ್ಕೆ ಆಧಾರ್ ಒದಗಿಸಲು ತಾವು ಕ್ರಮ ಕೈಗೊಳ್ಳಲು ಮುಂದಾಗಬೇಕು ಎಂಬುದು ಎಫ್ಎಂ ವಾಹಿನಿಯ ಕಳಕಳಿಯಾಗಿದೆ.
ದಿನ ಆತ್ರಿ ಬಂದ್ ಬಂದ್ ಹೋಗತ್ತೆ. ಬೇಲೂರವ್ರ ಹುಡುಗರ್ನ ಸಾಲ್ಯಾಗ ಕರ್ಕೊಳಲ್ರಿ. ಮತ್ತ ಹೆಂಗ್ ಮಾಡುದ್ರಿ ನೀವು? ಹಿಂಗ್ ಬಾಗ್ಲ ಹಾಕೊಂಡ್ ಕೂತ್ರ ನಂಬರ್ನು ಇಲ್ಲ, ಫೋನ್ ಹಚ್ಚಾಕ್ರಿ ಸರ್.
ನಂಬರ್ ಬಿಲ್ಲ ಏನಿಲ್ಲ.
ಬರ್ರಿ ಮತ್ತ, ಬರ್ತೀರಿ ಅನ್ನೋದರ ಹೇಳ್ರಿ, ಇಲ್ಲ ಅನ್ನೋದರ ಹೇಳ್ರಿ. ಈಗ ಬಡವ್ರು ಇದ್ದವ್ರು ಹುಡುಗರ್ನ ಸಾಲ್ಯಾಗ ಕರ್ಕೊಳಲ್ರಿ, ರೋಡ್ ಮನಿ ಕಳ್ಸಕತ್ತಾರ್ರಿ. 4 ದಿವ್ಸ ಆತ್ರಿ ನಾವು ಅಡ್ಡಾಡಕ್ ಹತ್ತಿ ಈಗ ಮಸೂತಿಲಿಂದ.
ಏನತ್ತಾರ ಇಲ್ಲಿ ಅವರು?
ಫೋನ ನಂಬರ್ ಅದು ಫೋನ ಇಲ್ರಿ, ಒಟ್ಟ ಅಂಗಡಿ ಬಾಕ
ಒಟ್ಟು ತೆಗದಿಲ್ಲ ಅಂಗಡಿ?
ಇಲ್ರಿ, ಒಟ್ಟ ಇಲ್ರಿ.
ಇಲ್ಲಿ ತಗ 3 ದಿವಸ ತಗದೇ ಇಲ್ರಿ ಅಂಗಡಿ.
ಇವತ್ತು ಎಷ್ಟೊತ್ತಿಗೆ ಬಂದಿರಿ?
ನಾವ್ ಮುಂಜಾನೆ 8:30ಗೆ ಇಲ್ಲೇ ಇದೇವ್ ನೋಡ್ರಿ.
ಮುಂಜಾ 8ಕ್ಕೆ ಇಲ್ಲೇ ಅದೀವ್ರಿ.
ಇಲ್ಲೇ ಕೂತಾರ, ಎಲ್ಲಿ ಅಗಡಾಡಿಲ್ರಿ. ಬರ್ತಾರ ಬರ್ತಾರ ಅಂತ ಹೇಳಿ
ಎಲ್ಲಿ ಹೊರಗೆ ಚಾ ಕುಡಕ್ ಹೋಗಿಲ್ರಿ, ಚಾ ಕುಡಕ್ ಹೋಗಿಲ್ರಿ, ಇಲ್ಲೇ ಕೂತೀವ್ರಿ ನಾವೆಲ್ಲ. ಹುಡುಗರು ತಗೊಂಡ್ ಬಂದ್ ಕೂತೀವಿ, ಹೊರಗ್ ಗೊತ್ತಾ ಇಲ್ರಿ ಅವ್ರಿಗೆ.
ಇಟ್ಟಿಟ್ ಸಣ್ಣ ಹುಡುಗರು ತಗೊಂಡ್ ಬಂದ್ ಕೂತೇವ್ರಿ ನಾವು. 3 ದಿನ ಆತ್ರಿ. ಯಾಕ ನಮ್ಮ ಊರಾಗಿಂದ ಬಸ್ 8ಕ್ಕ ಬರ್ತೈತ್ರಿ ಇಲ್ಲಿಗೆ, ಅಲ್ಲಿಂದ ಬಸ್. ಅದ್ ಖುಷಿನ್ ತಗೊಂಡ್ರಿ
ಏನು ಮಾಡ್ಸೋದೈತ್ರಿ ನಿಮ್ಗೆ?
ಆಧಾರ್ ಕಾರ್ಡ್ ಮಾಡ್ತೀವಿ.
ಆಧಾರ್ ಕಾರ್ಡ್ ಮಾಡ್ಸೋದೈತ್ರಿ. ನಮ್ದೊಂದಿಟ್ಟು ರೊಕ್ಕದ ಕೇಳೋದೈತ್ರಿ. ಹೊಸರು ಬಂದ್ ಬಂದ್ ಕುಶಿನ್ ಕಟ್ಕೊಂಡ್ ಕುಶಿನ್ ಕಟ್ಕೊಂಡ್ ಎಲ್ಲಾರು ನಾವು ಬಂದ್ ಬಂದ್ ಹೋಗತ್ತೇವ್ರಿ. ಮತ್ ಇನ್ ಹೊಳ್ಳಿ ಹೋಗಾಕ ನಮ್ಗೆ ಅನುಕೂಲ ಸೈತಿಲ್ರಿ. ಇವತ್ತು ಗೊತ್ತನ ಮಲ್ಗಾನ್ ಕೇಳಿ ಮತ್ ನಾವ್ ನಡ್ಕೋತ ಹೋಗ್ಬೇಕ್ರಿ ನಾವು ಮುಸುತಿಗ್ ಹೋಗ್ಬೇಕಾದ್ರ.
ಅವ್ರು ಬರ್ತಾರ ಅನ್ನೋದಿಲ್ಲ, ಇಲ್ಲ ಅನ್ನೋದು ಗೊತ್ತ.
ಏನೂ ಇಲ್ರಿ. ಹೆಂಗ್ರಿ ಹಿಂಗ್ ಮಾಡಿದ್ರ ಸರ್?
ಅಲ್ಲೇ ಐತೆ, ಅದನ್ನು ಬಂದೈತ್ರಿ, ಅದನ್ನು ಹೋದ್ರ ಅಲ್ಲಿ ಬಂದೈತ್ರಿ, ಅಲ್ಲಿ ಇಲ್ಲ, ಎಲ್ಲ ಕಡೆ ಬಂದದಾವ್ರಿ.
ನಮಗ್ರಿ ಒಟ್ಟು ಕಡೆ ಅಡ್ಡಾಡಿದೇವ್ರಿ, ಎಲ್ಲಾ ಕಡೆ ಬಂದ ಅದಾವ್ರಿ.
ಏನ್ರಿ ಅಂಗಡಿ ಬರುದು ಹೋಗುದು ಹೆಂಗೆ ಅನ್ರಿ? ಚಾಲೂ ಮಾಡ್ಬೇಕು ಜಲ್ದಿ ಬಂದ್ರಿ. ಮುಸಿ ತಗೊಂಡ್ ಬಂದಿವ್ರಿ. ಬಸ್ನು ಸರಿಯಾಗಿಲ್ರಿ ನಮ್ಮ ಊರ್ ಕಡೆ. ಮುಸುತಿಂದ ಬಂದಿವ್ರಿ ನಾವು. ನಮ್ ಹುಡುಗಿನ ಆಧಾರ್ ಕಾರ್ಡ್ ಮಾಡ್ಸೈತ್ರಿ. ಹಿಂಗೆ ಏನ್ರಿ ಅವ್ರ ಅಂಗಡಿ ಪಗಾರ ತಗೋತಾರ, ಹೆಂಗೆ ಆಧಾರ್ ಕಾರ್ಡ್ ಮಾಡ್ಸುದ್ರಿ? ಮತ್ ಸರ್ಕಾರ ಪಗಾರ ತಗೋತಾರ, ಬಂದ್ ಮಾಡ್ಬೇಕು, ಚಾಲೂ ಮಾಡ್ಬೇಕ್ರಿ ಅವ್ರು. ಬೋರ್ಡ್ರ್ ಎಲ್ಲ ಬರ್ತಾರಿಲ್ರಿ, ಬೋರ್ಡ್ರ್ ಮಕ್ಳಿಗೆಲ್ಲ ಉಪಾಯ ಮಾಡ್ಬೇಕ್ರಿ ಅವ್ರು. ಯಾವ ದಾದ ಮಾಡತ್ತಿಲ್ರಿ ಇಲ್ಲಿ. ಈ ಸಾಲ್ಯಾಗ ಆಧಾರ್ ಕಾರ್ಡ್ ಬೇಕಾಗಿದ್ರಿ ಹುಡುಗಿ ಸಾಲ್ಯಾಗ ಹೆಸರೆಲ್ಲ ಆಧಾರ್ ಕಾರ್ಡ್ ತಗೊಂಬ ಹೇಳ್ತಾರ್ರಿ ಅವ್ರು. ಹುಡುಗ ಕರ್ಕೊಂಡ್ಯಾರ್ರಿ, ಹುಡುಗ ಹೊರಬೇಕಾಗತ್ತ.
ನಿನ್ನೆ ಬಂದನ್ರಿ ನಾನು, ಮತ್ ಇವತ್ತು ಬಾ ಏ ನಡಮಾರ್ಗದಾರ ನಿನ್ನ ನಡ್ಕೋತ ಕಾಲ್ ಹೋಗ್ಯಾವ್ರಿ ನಮ್ಮ.
ಯಾವ ಮಸೂತಿಂದ ಏನು ಮಾಡ್ಸಿರಿ?
ನಿನ್ನೆ ಆಗಿಲ್ಲ ಅಂತ ನಿಮ್ದು?
ಇಲ್ರಿ.
ಇವತ್ತು ಎಷ್ಟೊತ್ತಿಗೆ ಬಂದಿರಿ ನೀವು?
ಇವತ್ತು ಮುಂಜಾನೆ 9ರ ತನಕ ಇಲ್ಲೇ ಇದೀವಿ.
ಇನ್ನೂ ಬಂದಿಲ್ಲ ರೀ ಅವರು?
ಇನ್ನೂ ಬಂದಿಲ್ರಿ.
ಏನಂತಾರೆ?
ನಮ್ಗೆ ನಂಬರ ಗೊತ್ತಿಲ್ರಿ. ಮತ್ತು ನಮಗೆ ಕೊಟ್ರೆ ನಮ್ಗೇನು ಗೊತ್ತಾಗಬೇಕ್ರಿ ಅಪ್ಪ.
ರೀ ಇನ್ನೂ ಆದ್ರೂ ಒಟ್ಟ ಅಂಗಡಿ ಚಾಲು ಮಾಡಿಲ್ಲ ರೀ. ಹುಡುಗಿದು ತಿದ್ದುಪಡಿ ಐತ್ರಿ ಆಧಾರ್ ಕಾರ್ಡ್ ರೀ, ಅದ್ರ ಸಂಬಂಧ ಬಂದಿದ್ದೇವೆ ರೀ. ಹುಡುಗಿ ಸಾಲಿ ಬಿಡಿ ಶಿಕ್ಷಣ ಕರ್ಕೊಂಡ್ ಬಂದಿದ್ದೇವೆ ರೀ. ಮತ್ತು ಅಲ್ಲಿ ಫೋನಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೇಕಂದ್ರೆ ಅಲ್ಲಿ ಮೊಬೈಲ್ ನಂಬರ್ನು ಇಲ್ಲ ರೀ. ಇಲ್ಲಿ ಯಾರು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರು ಇಲ್ಲಿ ನಾವು ಯಾ ಅಂಗಡಿ ಕಾರಿಗೆ ಕೇಳಿದ್ರು ಯಾರೂ ಇಲ್ಲಿ ಹೇಳಕ್ಕೂ ತಯಾರಿಲ್ಲ ರೀ. ಅದು ಸುಮ್ಮನೆ ಒಂದು ತಿಳಿದಿಲ್ಲ ನಿಂತು ಬಿಟ್ಟಿದ್ದೇವೆ ರೀ. ಇಷ್ಟೊತ್ತನ ಆಯಿತು. ಈ ಟೈಮಿಗೆ ನೋಡಿದ್ರಿ 11:40 ಆಯ್ತು ರೀ. ಇನ್ನಾದರೂ ಯಾರೂ ಬರಾಕ್ ತಯಾರಿಲ್ಲ ರೀ.
ಇಲ್ಲ.
ನಂಬರು ಇಲ್ಲ ರೀ ಬೋರ್ಡ್ ಮ್ಯಾಗ ರೀ. ಯಾರನ್ನ ಕೇಳೋದ್ರಿ? ಇಲ್ಲ ಬಂದರೆ ಐತಿತ್ತು ಅವ್ನು ಬೋರ್ಡ್ ಹಚ್ಚಿದ್ರೆ ಮತ್ತು ನಾವು ಮತ್ತೆ ಇಲ್ಲಿ ಸಂಬಂಧಪಟ್ಟ ಆಫೀಸ್ ಇದಕ್ಕಾರ ಹೋಗ್ತೇವೆ ರೀ.
ಹ್ಞೂ.
ಬರ್ತಾರ್ರಿ, ಏನು ಮಾಡ್ಬೇಕು ರೀ? ಎಲ್ಲಾರು ಕೂಡಿ
ಓಕೆ.
ಬಂದ ಹತ್ರ ಹೇಳಿದ್ರೆ ಮತ್ತು ಅಲ್ಲೊಂದು ನೋಟಿಸ್ ಹಚ್ಚಿದ್ರೆ ಮುಂದಕ್ಕೆ ಹೊಲಕ್ಕೆ ಬರ್ತೈತೆ ರೀ. ಮತ್ತು ನಾಳೆ ಬರಾಕ್ ಬರ್ತದೆ ರೀ, ಅದನ್ನೂ ಇಲ್ರಿ.
ಯಾವ್ರವ್ರು ನೀವು?
ನಾವು ಸಿದ್ಧಾಂತ ಅವ್ರು.
ಎಷ್ಟು ಗಂಟೆ ಬಂದಿರಿ?
ಮುಂಜಾನೆ 7ಕ್ಕೆ ಬಂದೀವಿ ನಾವು. ಇಲ್ಲೂ ಬಂದೀವಿ, ಮಾಡಿ ತೆಗ್ದೇ ಇಲ್ಲಿ ಕದಾನೆ ಎಲ್ಲಿ ಮಾಡ್ಸೋದು? ಏನು ನಂಬರ್ ಏನೇ ಇಲ್ಲ, ಏನು ಕಾಂಟ್ಯಾಕ್ಟ್ ಮಾಡೋದು? ನಂಬರ್ ತೆಗ್ದಾರ ನಡುಬಾರಕ್ ನೋಡ್ರಿ ಇಲ್ಲಿ. ನಂಬರ್ ಇದ್ರೆ ಏನಾರು ಹಚ್ಚಾಕ್ರಿ. ನಂಬರ್ ಇಲ್ಲಿಗೆ ಏನು ಹಚ್ಚುದು ಅವ್ರಿಗೆ ಫೋನ್?
ಓಂ ಶ್ರೀ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ರಾಘವೇಂದ್ರ ಜೋಶಿ ಇವರಿಂದ ಫೋನಿನ ಮುಖಾಂತರ ಶಾಶ್ವತ ಪರಿಹಾರ.
ಕೇರಳದ ಮಹಾಮಾಂತ್ರಿಕ ತಪೋಶಕ್ತಿಯಿಂದ ಅಷ್ಟಮಂಡಲ ಅಷ್ಟದಿಗ್ಬಂಧನ ಪೂಜಾ ವಿಧಿ ವಿಧಾನಗಳಿಂದ ಕೋಡಂಗಲ್ಲೂರ್ ಭಗವತಿ, ಮಾಡಂಗಲ್ ಭಗವತಿ, ರಕ್ತೇಶ್ವರಿ ದೈವಗಳ ಆರಾಧನೆಯಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಜಾಗ ಜಮೀನು, ಹಣಕಾಸು, ಕಲ್ಯಾಣ ಭಾಗ್ಯ, ಕೋರ್ಟ್ ಕೇಸ್, ದಾಂಪತ್ಯ ಕಲಹ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಪ್ರೀತಿ ಪ್ರೇಮದಲ್ಲಿ ನಂಬಿ ಮೋಸ ವಿಚ್ಛೇದನ, ವಿದೇಶ ಪ್ರಯಾಣ, ರಾಜಕೀಯ, ಧನವಶ, ಶತ್ರುನಾಶ, ಕುಟುಂಬದ ಆಗು ಹೋಗುಗಳು, ವಾಮಾಚಾರ, ಮಾಟ ಮಂತ್ರದಂತಹ ಸಮಸ್ಯೆಗಳಿಗೆ ಕೇರಳದ ಕುಟ್ಟಿ ಚಾತನ್ ವಿಷ್ಣು ಮಾಯಾ ದೈವಗಳ ಮಹಾಪೂಜೆಗಳಾದ ದೈವ ಚಿದಂಬರ ಕಟ್ಟು, ಮಹಾರುದ್ರ ಪೂಜಾ ಶಕ್ತಿಯಿಂದ 100% ಪರಿಹಾರ ಶತಸಿದ್ಧ. 5ರಿಂದ 11 ವಯಸ್ಸಿನ ಮಕ್ಕಳಿಗೆ ಉಚಿತ ಭವಿಷ್ಯ ಹಾಗೂ ಬಾಲಗ್ರಹ ಯಂತ್ರವನ್ನ ಕಟ್ಟುತ್ತಾರೆ. ಮಲೇಷಿಯಾ, ಸಿಂಗಾಪುರ್, ದುಬೈ, ಲಂಡನ್ ಹಾಗೂ ದಕ್ಷಿಣ ಕನ್ನಡದಲ್ಲಿ ಪ್ರಸಿದ್ಧಿ ಪಡೆದಿರುವ ಇವರು ಎಲ್ಲಾ ಭಾಷೆಗಳಲ್ಲೂ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ನುಡಿಯುತ್ತಾರೆ.
ಫೋನಿನ ಮೂಲಕ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಾರೆ ಪಂಡಿತ್ ರಾಘವೇಂದ್ರ ಜೋಶಿ. ಸಂಪರ್ಕಿಸಿ ಮೊಬೈಲ್ ನಂಬರ್ 9901238550.